ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ನಾನು ನನ್ನ ಹಸ್ಬೆಂಡು ಕೋರ್ಟಿಗೆ ಹೋಗಿದ್ವಿ. ನಮ್ಮ ಮನೆಯವ್ರದ್ದು ಒಂದು ಸ್ವಲ್ಪ ಕೆಲಸ ಇತ್ತು ಕೋರ್ಟಲ್ಲಿ. ನಮ್ಮ ಮೈದ್ನೊಂದು ಆಕ್ಸಿಡೆಂಟಿಂದ ಕೇಸ್ ಆಗಿತ್ತು, ಅದಕ್ಕಾಗಿ ಹೋಗಿದ್ವಿ. ಅಲ್ಲಿ ಹೋಗಿ ಬರ್ತಾ ನಮ್ಮ ಅತ್ತೆದು ಜ್ಯುವೆಲ್ರಿ ಶಾಪಲ್ಲಿ ಬಳೆ ಮಾಡೋಕೆ ಕೊಟ್ಟಿದ್ವಿ, ಅದನ್ನ ತಗೊಂಡು ಬಂದು ಕೊಟ್ವಿ. ನಮ್ಮ ಅತ್ತೆ ರಿಯಾಕ್ಷನ್ ತುಂಬ ಆಸೆ ಇತ್ತು ಅವರಿಗೆ, ಪಾಟ್ಲಿ ಬಳೆ ಬೇಕು ಅಂತ. ಅದನ್ನು ಮಾಡೋಕೆ ಕೊಟ್ಟಿದ್ವಿ. ನಮ್ಮ ಧಾರವಾಡ ಸೈಡಲ್ಲಿ ಬಿಲ್ವಾರ ಅಂತಾರೆ, ಪಾಟ್ಲಿ ಅಂತ ಈ ಕಡೆ ಪಾಟ್ಲಿ ಅಂತಾರೆ. ಪಾಟ್ಲಿ ಬಳೆ ಮಾಡೋಕೆ ಕೊಟ್ಟಿದ್ವಿ, ಅದನ್ನ ಬರ್ತಾ ಇಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಾಗಿದ್ದಾವೆ ಬಳೆ. ನಮ್ಮ ಅತ್ತೆ ತೆಗೆದು ನೋಡ್ತಾ ಇದ್ದಾರೆ ನೋಡ್ರಿ. ಅವ್ರಿಗೆ ಭಾಳ ದಿವಸದಿಂದ ಆಸೆ ಇತ್ತು ಅಂತ ತೊಗೊಂಡು ಬಂದ್ವಿ. ನೋಡ್ತಾಯಿದ್ದಾರೆ, ಅಮ್ಮ ಹಾಕ್ಕೊಳ್ರಿ ಅಂತ ಹೇಳ್ತಾ ಇದ್ದೆ ನಾನು, ಅದಕ್ಕೆ ಹಾಕೋತಾ ಇದ್ದಾರೆ. ಅವರಿಗೆ ಕೈ ಸ್ವಲ್ಪ ಹೆಬ್ಬೆರಳ ಹತ್ರ ಸ್ವಲ್ಪ ನೋವಾಗಿತ್ತು, ಅದಕ್ಕಾಗಿ ಅವರು ಇದು ಮಾಡಿ ಇಲ್ಲಿ ನೋವು ಅಂತ ಒತ್ತಿ ಒತ್ತಿ ಹಾಕೋತಾ ಇದ್ದರು. ಚೆನ್ನಾಗಾಗಿದ್ದಾವೆ ಬಳೆ. ಆ ಬೆರಳು ನೋವು ಅಂತ ಹೇಳ್ತಾಯಿದ್ರು, ಹಿಂಗೆ ಶೇಕ್ ಮಾಡೋಕ್ಕಾಗಲ್ಲ ಏನೂ ಇಲ್ಲ ಅಂತ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಅವ್ರ ಹತ್ರ ಹಳೇದು 4 ಬಳೆ ಇದೆ, ಮತ್ತು ಪಾಟ್ಲಿ ಬೇಕು ಪಾಟ್ಲಿ ಬೇಕು ಅಂತ ಕೇಳ್ತಿದ್ರು ಅಂತ ಮತ್ತಿದೆರಡು ಮಾಡಿಸ್ಕೊಟ್ವಿ. ತುಂಬ ಚೆನ್ನಾಗಾಗಿದ್ದಾವೆ. ಅಮ್ಮ ವೀಡಿಯೋ ಮಾಡ್ತೀನಿ, ಕ್ಲೀನಾಗಿ ಇಟ್ಕೊಳ್ರಿ ಕೈನ ಅಂತ ಹೇಳ್ತಿದ್ದೆ. ಅವ್ರ ಅಪ್ಪಿನೆಲ್ಲ ತೆಗೆದು ತೋರಿಸ್ತಾ ಇದ್ದಾರೆ ಕ್ಲೀನಾಗಿ. ಚೆನ್ನಾಗಾಗಿದೆ ಬಳೆ. ನನ್ನ ಮಗಂದು ಬರ್ಡೇ ಇತ್ತು, ಅದಕ್ಕಾಗಿ ಅವನ ಫ್ರೆಂಡ್ಸ್ಗೆಲ್ಲ ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಕೊಡೋದು ಬೇಡ ಅಂತ ನಾವು ಪೆನ್ಸಿಲ್ಲು, ಎರೇಸರು, ಶಾರ್ಪ್ನರು ಪ್ಯಾಕ್ ಮಾಡಿ ಕೊಡ್ತಾಯಿದ್ವಿ. ಡೂಮ್ಸಿಂದು ಒಂದು ಸ್ಕೇಲು, ಪೆನ್ಸಿಲ್ಲು, ಎರೇಸರು, ಶಾರ್ಪ್ನರು ಇತ್ತು ಅದರಲ್ಲಿ. ಅವನಿಗೆ ಬರ್ಡೇಗೆ ಸುಮ್ಮನೆ ಮಕ್ಳಿಗೆ ಚಾಕ್ಲೇಟ್ ಎಲ್ಲ ಕೊಡೋದು ಬೇಡ, ಇಂಥದ್ದು ಕೊಟ್ಟರೆ ಅವ್ರು ಯೂಸ್ ಮಾಡ್ಕೋತಾರೆ, ಮಕ್ಕಳು ಖುಷಿ ಪಡ್ತಾರೆ, ಗಿಫ್ಟು ರಿಟರ್ನ್ ಗಿಫ್ಟ್ ಥರ ಅಂತ ಈ ಥರ ಕೊಟ್ವಿ. ಅವನಿಗೆ ಯಾವಾಗಲೂ ಅಷ್ಟೇ ಒಂದು ಸಲ ಬುಕ್ಸ್ ಕೊಟ್ಟಿದ್ವಿ ಲಾಸ್ಟ್ ಟೈಮು, ಸಣ್ಣ ಸಣ್ಣದು ಬುಕ್ಸ್. ಈ ವರ್ಷ ಈ ಥರದ್ದು ಕೊಟ್ಟಿದ್ವಿ. ಸುಮ್ಮನೆ ಮಕ್ಳಿಗೆ ಚಾಕ್ಲೇಟ್ಸ್ ಅದು ಇದು ಕೊಡೋದ್ಕಿಂತ ಈ ಥರದ್ದು ಯೂಸ್ ಆದರೂ ಮಾಡ್ಕೋತಾರೆ ಅಂತ. ನನ್ನ ಮಗನಿಗೂ ಅಷ್ಟೇ ಚಾಕ್ಲೇಟ್ಸ್ ಕೊಡೋದ್ಕಿಂತ ಈ ಥರದ್ದು ಕೊಡೋದೇ ಇಷ್ಟ. ಮಮ್ಮಿ ಪೌಚ್ ಕೊಡೋಣ ಪೌಚ್ ಕೊಡೋಣ ಅಂತಿದ್ದ. ನಾನು ಬೇಡ, ಈ ಥರ ಯೂಸ್ ಮಾಡ್ಕೋತಾರೆ, ಚೆನ್ನಾಗಿದೆ ಅಂತ ಈ ಥರದ್ದು ಕೊಟ್ಟೆ. ಟೆಸ್ಟ್ ನಡೀತಾ ಇತ್ತು ಅವರಿಗೆ. ಇವತ್ತಿಗೆ ಲಾಸ್ಟ್ ಟೆಸ್ಟ್ ಮುಗೀತು. ಟೆಸ್ಟ್ ಮುಗಿದ್ಮೇಲೆ ಈ ಥರ ಎಲ್ಲ ಕೊಟ್ವಿ. ಮಕ್ಕಳು ಎಲ್ಲ ತುಂಬ ಖುಷಿಪಟ್ಟರು ಸ್ಕೂಲಲ್ಲಿ. Thanks aunty, ಚೆನ್ನಾಗಿದೆ ಆಂಟಿ ಅಂತ ಹೇಳ್ತಾಯಿದ್ರು. ಆಮೇಲೆ ಎಲ್ಲ ಮಕ್ಕಳು ಸೇರಿ ನನ್ನ ಮಗನಿಗೆ ವಿಶ್ ಮಾಡಿದ್ರು. ಕ್ಲ್ಯಾಪ್ಸ್ ಹಾಕಿ ಮ್ಯಾಮ್ ಅವರು ಎಲ್ಲ ವಿಶ್ ಮಾಡಿದ್ರು, ಹ್ಯಾಪಿ ಬರ್ಡೇ ಉಜ್ವಲ್ ಅಂತ. ನಾನು ಎಲ್ಲ ರೆಕಾರ್ಡ್ ಮಾಡ್ಕೊತಾ ಇದ್ದೆ. ಎಲ್ಲರೂ ವಿಶ್ ಮಾಡಿದ್ಮೇಲೆ ಮ್ಯಾಮ್ ಕೂಡ ಅವನಿಗೆ ವಿಶ್ ಮಾಡಿ ಬ್ಲೆಸ್ಸಿಂಗ್ಸ್ ಮಾಡಿದ್ರು. ಅವನು ಫುಲ್ ಖುಷಿಯಾಗಿ ನಿಂತಿದ್ದ. ಅವನು ಕ್ಲಾಸ್ ಟೀಚರ್ ಅವರು, ಹಿಂದಿ ಮ್ಯಾಮು. ಆಮೇಲೆ ನೆಕ್ಸ್ಟ್ ಡೇ, ಆಮೇಲೆ ನನ್ನ ನೆಕ್ಸ್ಟ್ ಡೇ ಟೀಚರ್ಸ್ ಡೇ ಇತ್ತಲ್ಲ, ಅದು ಕೂಡ ಫಂಕ್ಷನ್ ನಡೀತಾ ಫಂಕ್ಷನಿಗೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು ಅವರು. ಸಂಜೆ ಅವನ ಬರ್ಡೇಗೆ ಕೇಕ್ ತಂದು ಕೇಕೆಲ್ಲ ಕಟ್ ಮಾಡಿದ್ವಿ.
ಕೇಕ್ ಕಟ್ ಮಾಡಿಸಿ ಎಲ್ಲರಿಗೂ, ಮನೇಲೆಲ್ಲರಿಗೂ ಕೊಟ್ಟ. ಅವನಿಗೆ ಫುಲ್ ಖುಷಿ ನೋಡ್ರಿ ಇಲ್ಲಿ. ಒಂದು ತಿಂಗಳಿಂದ ಮಮ್ಮಿ ಇನ್ನೊಂದು 10 ಡೇಸ್, ಇನ್ 15, ಇನ್ ಒಂದು 30 ಡೇಸ್ ನನ್ನ ಬರ್ಡೇ, ಇನ್ 10 ಡೇಸ್ ನನ್ನ ಬರ್ಡೇ ಅಂತ ಹೇಳ್ತಾನೆ ಇರ್ತಿದ್ದೆ. ಇಲ್ಲಿ ನೋಡ್ರಿ ಎಷ್ಟು ಖುಷಿಯಿಂದ ಕುಣಿತಾ ಇದ್ದಾನೆ. ನನಗೆ ಕಾರ್ ಅಂದರೆ ತುಂಬ ಇಷ್ಟ ಅಂತ ಕಾರಿಂದು ಕೇಕ್ ಮಾಡಿಸಿದ್ವಿ. ಕಾರನ್ನ ಇದು ಹಾಕಿಸಿ ಕೇಕ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವಿಲ್ಲಿ K2B cakes ಅಂತಿದೆ, ಅಲ್ಲೇ ಮಾಡಿಸೋದು ಕೇಕ್ನ. ಕೇಕ್ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಪೈನಾಪಲ್ ಫ್ಲೇವರಿಂದು ಟೇಸ್ಟ್ ತುಂಬ ಚೆನ್ನಾಗಿತ್ತು. ನನಗೆ ಯೂಶ್ವಲಿ ಪೇಸ್ಟ್ರಿ ಕೇಕ್ ಎಲ್ಲ ಇಷ್ಟನೇ ಆಗಲ್ಲ. ಈ ಸತಿ ಮಾತ್ರ ನಾನು ತುಂಬ ತಿಂದೆ ಕೇಕನ್ನ. ಫಸ್ಟಿಗೆ ತಾತ ಬಾ ತಾತ ಅಂತ ಫಸ್ಟ್ ನಮ್ಮ ಮಾವನ ಕರೆದು ತಿನ್ನಿಸ್ದ. ನನ್ನ ಮಗಳ ಕ್ಲಾಸಲ್ಲಿ ಟೀಚರ್ಸ್ ಡೇ ಅದನ್ನು ರೆಕಾರ್ಡ್ ಮಾಡ್ಕೊಂಡು ಅವರು ಮ್ಯಾಮ್ ಮೊಬೈಲಿಂದ ರೆಕಾರ್ಡ್ ಮಾಡಿ ಹಾಕಿದ್ಲು. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಇವರು ಅವ್ರ ಫಿಸಿಕ್ಸ್ ಮ್ಯಾಮು. ಕ್ಲಾಸಲ್ಲಿ ಮ್ಯಾಮ್ಗೆ ಎಂಟ್ರಿಗೆ ಟೇಪ್ ಕಟ್ಟಿ ಎಲ್ಲ ಸೇರಿ ಮಾಡಿದ್ರು. ಎಲ್ಲ 30 30 ರುಪೀಸ್ ಹಾಕಿದ್ರಂತೆ, ಹಾಕ್ಕೊಂಡು ಮಾಡಿದ್ದಾರೆ. ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಖುಷಿ ಆಯಿತು. ನನಗೂ ನನ್ನ ಸ್ಕೂಲ್ ಡೇಸಿಂದೆಲ್ಲ ನೆನಪಾಯಿತು, ನಾವು ಹಿಂಗೆ ಮಾಡ್ತಿದ್ವಿ ಟೀಚರ್ಸ್ಗಳಿಗೆ. ಇವರು ಅವ್ರ ಮ್ಯಾಥಮೆಟಿಕ್ಸ್ ಸರು ಎಲ್ಲ ಟೀಚರ್ಸ್ಗೂ ಗಿಫ್ಟ್ ಏನೋ ಕೊಟ್ಟಿದ್ರಂತೆ. ಸಣ್ಣ ಸಣ್ಣದ ಗಣೇಶನ್ ಕೊಟ್ಟಿದ್ದಾರೆ. ಅವರು ಓಪನ್ ಮಾಡಿರೋದು ವೀಡಿಯೋ ಹಾಕಿದ್ದಾರೆ. ಇವಳು ನನ್ನ ಮಗಳ ಫ್ರೆಂಡು ಇರೋದು ಇದೆ ಅವ್ರ ಕ್ಲಾಸು. ಇವರೆಲ್ಲ ಅವ್ರ ಕ್ಲಾಸ್ಮೇಟ್ಸು. ಸರ್ ತೆಗೆದು ನೋಡ್ತಾ ಇದ್ದಾರೆ ಗಣಪತಿ ಕಟ್ಟಿರೋದು. ಇದೆಲ್ಲ ಚೆನ್ನಾಗಿ ಗಣಪತಿ ತುಂಬ ಚೆನ್ನಾಗಿದೆ. ಎಲ್ಲ ಟೀಚರ್ಸ್ಗೂ ಕೊಟ್ರಂತೆ. ಈ ಥರದ್ದು ಒಂದು ಮೆಮೊರಿ ಇರುತ್ತಲ್ಲ, ಈ ಕ್ಲಾಸಿಂದ ಕೊಟ್ಟಿದ್ರು ಅಂತ ಟೀಚರ್ಸಿಗೆ. ಒಳ್ಳೇದಾಯಿತು ಈ ಥರದ್ದು ಕೊಟ್ಟಿದ್ದು. ಸುಮ್ಮನೆ ಅದು ಇದು ಏನೇನೋ ಸೆಲೆಬ್ರೇಷನ್ ಮಾಡೋದ್ಕಿಂತ ಈ ಥರದ್ದು ಕೊಟ್ಟರೆ ಒಂದು ಮೆಮೊರಿ ಇರುತ್ತಲ್ಲ ಟೀಚರ್ಸ್ಗೆ ಅಂತ ಕೊಡಿಸಿದ್ದು. ಇದೆಲ್ಲ ಟೀಚರ್ಸ್ ಸೇರಿ ಕೇಕ್ ಕಟ್ ಮಾಡ್ತಿದ್ದಾರೆ. ಕೇಕ್ ಕೂಡ ತಗೊಂಡೋಗಿದ್ರು. ಆ ಬ್ಲ್ಯಾಕ್ ಸ್ಯಾರಿ ಉಟ್ಟಿರೋದು ಅವರ ಇಂಗ್ಲೀಷ್ ಮ್ಯಾಮು, ಕ್ಲಾಸ್ ಟೀಚರು. ಅವ್ರು ನೆಕ್ಸ್ಟ್ ಇರೋ ರೆಡ್ ಸ್ಯಾರಿ ಅವರ ಕಂಪ್ಯೂಟರ್ ಟೀಚರು. ಅವ್ರು ನೆಕ್ಸ್ಟ್ ಇರೋರು ಕೆಮಿಸ್ಟ್ರಿ ಟೀಚರು. ಅವ್ರು ನೆಕ್ಸ್ಟ್ ಇರೋರು ಬಯಾಲಜಿ ಟೀಚರು. ಇದು ನಮ್ಮ ಮನೆ ಇಂಟೀರಿಯರ್ ವರ್ಕ್ ಮಾಡಿಸ್ತಾ ಇದ್ದೀವಿ. ಕೆಳಗಡೆ ಮನೆಯಲ್ಲಿ ಇಂಟೀರಿಯರ್ ನಡೀತಾ ಇದೆ. ನಾನು ಬಂದಿದ್ದೆ ನೋಡೋಕ್ಕೆ ಅಂತ. ಅವ್ರಿಗೆ ಟೀ ತೊಗೊಂಡು ಬಂದಿದ್ದೆ. ಅವ್ರು ಕರೆದಿದ್ರು, ಸ್ವಲ್ಪ ನೋಡ್ಬರ್ರಿ ಹಿಂಗೇನು ಅಂತ ಅಂತ. ಅದಕ್ಕೆ ಕೆಳಗಿಳಿದು ಬಂದೆ. ಕೆಳಗೆ ಹೋಗಿ ನೋಡ್ತಾ ಇದ್ದೆ. ಅವರು ಅದೇನೋ ಕೇಳಿದ್ರು, ಇಲ್ಲಿ ಇದು ಮಾಡಬೇಕಾ ಅದು ಮಾಡಬೇಕಾ ಅಂತ. ಅದೇ ಹೇಳೋಕ್ಕೆ ಅಂತಲೇ ನಾನು ನಿಂತ್ಕೊಂಡಿದ್ದೆ. ಅವ್ರು ಅಲ್ಲಿಗೆ ಲೈಟ್ಸ್ ಹಾಕ್ರಿ, ಇಲ್ಲೆಲ್ಲ ಲೈಟ್ಸ್ ಹಾಕ್ರಿ ಅಂತ ಹೇಳ್ತಿದ್ದೆ. ಅವ್ರು ಮಾಡ್ಕೊಡ್ತೀವಿ ನಾವು, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಏನೋ ಮಾಡ್ತಾಯಿದ್ದಾರೆ. ನೋಡಬೇಕು, ಅವರೆಲ್ಲ ವರ್ಕ್ ಕಂಪ್ಲೀಟ್ ಆದಮೇಲೆ ನಾನು ನೀಟಾಗಿ ತೋರಿಸ್ತೀನಿ ನಿಮಗೆ. ಈಗೆಲ್ಲ ಫುಲ್ ಹರಡ್ಕೊಂಬಿಟ್ಟಿದೆ. ಇಲ್ಲೆಲ್ಲ ಸ್ಕೆಚ್ಚು ಈ ಥರ ನಾನು ಹೇಳಿದ್ದ ಥರನೇ ಬರ್ಕೊಂಡಿದ್ದಾರೆ. ನಂಗೆ ಓವೆನ್ ಇಡೋಕ್ಕೆ ಬೇಕಿತ್ತು ಅಲ್ಲಿ. ಇದೆಲ್ಲ ಇದು ಕಲ್ಲೆಲ್ಲ ಒಡೆದು ಏನೋ ಮಾಡ್ತೀವಿ ನಾವು, ಅದಕ್ಕೆಲ್ಲ ಸ್ಲೈಡಿಂಗ್ಸ್ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ರು. ನನ್ನ ವೀಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.